Hi guys, welcome back to my mummy's channel Shruti vlogs. ಎಲ್ಲ ಒಡ್ ಒಡ್ಡಂಗಿದ್ದೀವಿ, ಯಾಕಂದರೆ ಗಾಡಿ ತೊಳಿಬೇಕು ಅದಕ್ಕೆ.
ಎಲ್ರಿಗೂ welcome back to my channel Shruti vlogs. ಈ ವ್ಲಾಗ್ ಬಂದು ಹಬ್ಬದ ವ್ಲಾಗ್ ಆಗಿರುತ್ತೆ. ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ರಾಕಿ ನೋಡಿ ಫುಲ್ ಕೊಳ್ಕ ಆಗಿದ್ದಾನೆ, ಅವನಿಗೆ ಕೂಡ ಸ್ನಾನ ಮಾಡಿಸ್ಬೇಕು. ಸೊ ಹಬ್ಬದ ತಯಾರಿ ನಡ್ ಮಾಡ್ಕೊಳ್ತಾ ಇದ್ದೀವಿ. ಹಬ್ಬದ ವ್ಲಾಗ್ನ ಕೂಡ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ನಮ್ಮ ಮನೆಯವರು ಮತ್ತು ಹರ್ಷಿತಾ ಸೇರ್ಕೊಂಡು ಗಾಡಿ ತೊಳಿತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ಹಾಯ್ ಚಿನ್ನಿ.
ನಾನು ಬಂದು ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ಏನೇನು ಬೇಕೋ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಆಯಿತು. ಹಾಗೆ ಪೂಜೆ ಮಾಡೋಕ್ಕೆ ವಾಟರ್ ಪ್ಯೂರಿಫೈ, ಹಾಗೆ ಚಾಕು, ಮುದ್ದೆಕೋಲು, ಅದು ಇದು ಕಲ್ಲು ಎಲ್ಲ ತೊಳೆದು ಇಟ್ಟಿದ್ದೀನಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ನಿಮ್ಮ ಮನೆಯಲ್ಲೂ ಎಲ್ಲರೂ ಹೀಗೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದಕ್ಕೂ ಪೂಜೆ ಮಾಡ್ತೀವಲ್ವ ಈ ಹಬ್ಬದಲ್ಲಿ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ರಾಕಿ ಸ್ನಾನ ಆಯಿತು, ಇನ್ನು ನಾನು ಸ್ನಾನಕ್ಕೆ ಹೋಗಬೇಕು. ಚೆಬಿ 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 ಬಾಯ್ ಇವನು.
ನಮ್ಮದು ಎಲ್ಲ ಸ್ನಾನ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ನಾನು ಹರ್ಷಿ ಇಬ್ಬರು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಬಂದ್ವಿ. ಹಾಗೆ ದೇವ್ರ ಸಾಮಾನು ನಾನು ತೊಳೆದು ಕೊಡ್ತಾ ಇದ್ದೆ, ಹರ್ಷಿ ಒರೆಸಿ ಒರೆಸಿ ಎತ್ತಿಡ್ತಾ ಇದ್ಲು. ಸೊ ಹಾಗೆ ಹಬ್ಬದ ಪ್ರಿಪ್ರೇಷನ್ ನಡೀತಾ ಇತ್ತು. ಹೆಂಗೆ ಮಾಡೋಕ್ಕೋದ್ರು ಹಾಗೆ ಹಬ್ಬ ಮಾಡೋದು ಲೇಟೇ ಆಗೋಯ್ತು. ಅದರಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಸೊ ಮಳೆ ಇರೋದ್ರಿಂದ ಗಾಡಿ ತೊಳೆದಿದ್ದೆಲ್ಲ ವೇಸ್ಟ್ ಆಯಿತು. ಮಳೆ ನಿಂತ ಮೇಲೆ ಆಚೆ ಹೋಗಿ ಪೂಜೆ ಮಾಡಿದ್ದಾಯಿತು ನಾವು. ಮಳೆ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಪೂಜೆ ಮಾಡೋದು ಲೇಟ್ ಆಯಿತು. ಸೊ ನೋಡಿ, ಸ್ಟವ್ಗೆಲ್ಲ ಅರಿಶಿನ ಕುಂಕುಮ ಇಟ್ಟೆ, ಬಾಗಿಲಿಗೆಲ್ಲ ಇಟ್ಟೆ, ಒಂದೊಂದಾಗೆ ಎಲ್ಲನೂ ಮಾಡೋ ಅಷ್ಟ್ರಲ್ಲಿ ಲೇಟ್ ಆಯಿತು. ಹಾಗೆ ನೈವೇದ್ಯಕ್ಕೆ ಗೋ ಗೋಧಿ ಪಾಯಸ, ಗೋಧಿ ನುಚ್ಚಿನ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಯಾರ್ಯಾರೆಲ್ಲ ಮಾಡ್ತೀರಾ ಗೊತ್ತಿಲ್ಲ, ಬಟ್ ನನಗೆ ಈ ಪಾಯಸ ತುಂಬಾ ಇಷ್ಟ, ಗೋಧಿ ನುಚ್ಚಿನ ಪಾಯಸ. ನಾನು ಮಾಡ್ತಾ ಇರ್ತೀನಿ ಆವಾಗವಾಗ, ತಿನ್ಬೇಕು ಅನ್ಸ್ದಾಗೆಲ್ಲ ಮಾಡ್ಕೊಂಡು ತಿಂತಾ ಇರ್ತೀನಿ. ಸೊ ನೈವೇದ್ಯಕ್ಕೆ ಅದನ್ನೇ ಮಾಡೋಣ, ಕ್ವಿಕ್ಕಾಗಿ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಮಾಡಿದೆ. ಈ ರೆಸಿಪಿ ಬೇಕಂದರೆ ಇನ್ನೊಂದು ದಿನ ಮಾಡಿ ಹಾಕ್ತೀನಿ ವಿಡಿಯೋನಲ್ಲಿ, ನೋಡಿ. ಈಗ ಅರ್ಜೆಂಟಲ್ಲಿ ನನಗೆ ಮಾಡೋಕ್ಕಾಗಿಲ್ಲ ವಿಡಿಯೋನ. ಸೊ ಪಾಯಸ ಕೂಡ ರೆಡಿ ಆಗೋಯಿತು. ಇದೆಲ್ಲ ಆದಮೇಲೆ ನಾನು ಫುಲ್ಲು ಸೀರೆ ಎಲ್ಲ ಉಟ್ಕೊಂಡು ಬಂದೆ, ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ನೀಟಾಗಿ.
ಅಪ್ಪುನು ನೀಟಾಗಿ ರೆಡಿ ಆಗಿಬಿಟ್ಟು ಬಂದ್ಲು. ಸೊ ಇಬ್ಬರು ಸೇರ್ಕೊಂಡು ಪೂಜೆ ಮಾಡಿದ್ವಿ, ನಾನು, ನಮ್ಮ ಅಪ್ಪು, ನಮ್ಮ ಮನೆಯವರೆಲ್ಲ. ಹಾಗೂ ಮಳೆ ನಿಂತಿದ್ದೇ ಏಳುವರೆ ಎಂಟು ಗಂಟೆ ಆಗೋಯ್ತು. ಅದರಿಂದ ಸ್ವಲ್ಪ ಲೇಟ್ ಆಯಿತು ಪೂಜೆ ಮಾಡೋದು. ಮಳೆ ಸ್ಟಾರ್ಟ್ ಆದರೆ ನಿಲ್ಲೋದೇ ಇಲ್ಲ ಆ ಥರ. ನೈಟ್ ಈ ನಡುವೆ ನೈಟ್ ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಅದೇನು ಅಂತಲೇ ಗೊತ್ತಿಲ್ಲ. ಸೊ ರೆಡಿಯಾಗಿ ಬಂದು ಪೂಜೆಗೆಲ್ಲ ರೆಡಿಯಾಗಿತ್ತು. ನೆಮ್ಮದಿಯಾಗಿ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಈ ಸ್ಯಾರಿ ಬಂದು ನನ್ನ ಪೇಜ್ದೇನೆ, ಶ್ರುತಿ ಸಿಲ್ಕ್ ಆ್ಯಂಡ್ ಸ್ಯಾರಿ ಅನ್ನೋ ಪೇಜಲ್ಲಿ ನನ್ನ ಓನ್ ಪೇಜಿದ ಸ್ಯಾರಿ ಇದು, ನಾನೇ ವೇರ್ ಮಾಡಿದ್ದೆ. ಹಾಗೆ ಈ ಸ್ಯಾರೀಸ್ನ ಕೂಡ ಬೇಗನೆ ಸೋಲ್ಡ್ ಆಗೋಯ್ತು ಎಲ್ಲನೂ ಕೂಡ. ನೆಕ್ಸ್ಟು ರೀಸ್ಟಾಕ್ ಮಾಡೋಕೆ ಹೇಳಿಯಾರೆ, ತುಂಬ ಜನ ಕೇಳಿಯಾರೆ ಈ ಸ್ಯಾರಿನ. ರೀಸ್ಟಾಕ್ ಮಾಡಿದಾಗ ಇನ್ಫಾರ್ಮ್ ಮಾಡ್ತೀನಿ. ನನ್ನ ಶ್ರುತಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅನ್ನೋ ಪೇಜ್ ಬಗ್ಗೆ ನಿಮ್ಗೇನಾದರೂ ಡೀಟೇಲ್ಸ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ. ಹಾಗೆ ನಾನು ವಾಟ್ಸಪ್ಪಲ್ಲಿ ಕೂಡ ನಿಮಗೆ ಸಿಗ್ತೀನಿ. ನನ್ನ ವಾಟ್ಸಪ್ ನಂಬರ್ ಬಂದು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ನೀವು ನಿಮ್ಗೆ ಯಾರಿಗಾದ್ರೂ ಸೀರೆ ಇಷ್ಟ ಆಗಿ ಬೇಕು ಅಂದರೆ ನೀವು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ವಿಡಿಯೋ ಮೂಲಕ ಅದೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ನಿಮಗೆ. ಹಾಗೆ ಪೂಜೆ ಎಲ್ಲ ಚೆನ್ನಾಗಿ ಆಯಿತು, ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡ್ವಿ. ಹೆಣ್ಮಕ್ಳು ಮನೇಲಿದ್ದರೆ ಒಂದು ಉಪಯೋಗ ಇರುತ್ತೆ. ಏನಂತ ಅಂದರೆ ಹೆಲ್ಪ್ ಮಾಡ್ತಾರೆ, ಹೆಲ್ಪಿಂಗ್ ಕೆಲಸ ಅದು ಇದು ಎಲ್ಲದರಲ್ಲೂ ಹೆಲ್ಪ್ ಆಗ್ತಾರೆ ಹೆಣ್ಮಕ್ಳು. ಗಂಡ್ಮಕ್ಳು ಈ ನಡುವೆ ಮಾಡ್ತಾರೆ, ಇಲ್ಲ ಅಂತಲ್ಲ, ಆದರೆ ಹೆಣ್ಮಕ್ಳಿದ್ರೆ ಇನ್ನೂ ಜಾಸ್ತಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅದೊಂದು ಹೇಳಬೇಕು ಅಂತ ಇಷ್ಟ ಆಯಿತು. ಸೊ ಎಲ್ಲರೂ ಪೂಜೆ ಚೆನ್ನಾಗಿ ಮಾಡ್ಕೊಂಡ್ವಿ, ಹಬ್ಬ ಎಲ್ಲ ಚೆನ್ನಾಗಾಯಿತು. ಮನೇಲಿ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಗಾಜಿ ಗಾಡಿಗಳ ಪೂಜೆ ಮಾಡೋಕ್ಕೆ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಮನೇಲಿ ಪೂಜೆ ಮಾಡಿ ಮುಗಿಸ್ತಾ ಇದ್ದೆ.
Chota Bheem.
ಹೆಂಗೆ ತಗೋತಾನೆ.
ಮನೇಲಿ ಪೂಜೆ ಮುಗೀತು. ಹಾಗೆ ಗಾಡಿಗಳಿಗೆ ಪೂಜೆ ಮಾಡಿಬಿಡೋಣ ಅಂತ ಆಚೆ ಬಂದರೆ ಇನ್ನೂ ಮಳೆ ಜಿಡಿ ಬಿಟ್ಟೇ ಇರಲಿಲ್ಲ. ಮಳೆ ಸಣ್ಣ ಸಣ್ಣದಾಗಿ ಬರ್ತಾನೆ ಇತ್ತು. ಬಂದರೆ ಬರಲಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅರ್ಶಿನ ಕುಂಕುಮ ಎಲ್ಲ ಇಟ್ವಿ ಗಾಡಿಗಳಿಗೆಲ್ಲ. ಒಂದು ಕಡೆಯಿಂದ ಎಲ್ಲ ಗಾಡಿಗೆ ಅರ್ಶಿನ ಕುಂಕುಮ ಇಟ್ಟು ಅಷ್ಟರಲ್ಲಾಗಲೇ ನಮ್ಮ ತಂದೆ ಕೂಡ ಬಂದರು. ಅವ್ರು ಕೂಡ ನಮ್ಮ ತಾಯಿಯವ್ರು ಊರಿಗೆ ಹೋಗಿದ್ರು, ಅದಕ್ಕೆ ಬರೋಕ್ಕಾಗಿಲ್ಲ. ಸೊ ಪೂಜೆ ಮುಗಿಸೋ ಅಷ್ಟರಲ್ಲಿ ಲೇಟಾಗಿ ಹೋಗ್ಬಿಟ್ಟಿತ್ತು. ಸರಿ ಅಂತ ಹೇಳಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ವಿ.
ಕರ್ಪೂರ ತರ್ಬೇಕಂತಮ್ಮ.
ಆಯ್ತು ಆಯ್ತು.
ನಮ್ಮನೆ ಸ್ವೀಟ್ ಸ್ಪೆಷಲ್ ಏನು ಪಾಯಸ ಮಮ್ಮಿದು?
ಗೋಧಿ ಪಾಯಸ.
ಮನೇಲಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲರೂ ಮನೇಲಿ ಹಬ್ಬ ಚೆನ್ನಾಗಾಗಿದೆ ಅಂತ ತಿಳ್ಕೊಳ್ತೀನಿ. ಸೊ ನಾವು ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.